ಅಣ್ಣ, ಒಂದು ಜಾನ್ ಡಿಯರ್ 5105 ಟ್ಯಾಕ್ಟ್ರ್ ಹಾಕೀನಿ. 40 HP tractor ಬರ್ತೈತಿ. ಆಮೇಲೆ 2019 ಮಾಡಲ್ ಐತಿ ಅಣ್ಣ. ಟ್ಯಾಕ್ಟ್ರ TS passing ಐತಿ. ಕರ್ನಾಟಕ ಸೈಡ್ದಾಗ ಯಾರೇ ತೊಗೊಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಆ ₹1 ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆ ಟ್ಯಾಕ್ಟ್ರು, ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಜಾನ್ ಡಿಯರ್ ನ್ಯೂ ಮಾಡಲ್ ಟ್ಯಾಕ್ಟ್ರದ ಫೈನಲ್ ರೇಟ 3,70,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಅಂದ್ರೆ 3,60,000 ಬಂದ್ರೆ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಗಿರ ತೊಗೋಬೋದು. ಮೊಬೈಲ್ ನಂಬರ್ ಹಾಕಿರ್ತೀವಿ. ಅಣ್ಣ, ಒಂದು ನ್ಯೂ ಹಾಲೆಂಡ್ 3600-2 50 HP tractor ಹಾಕೀನಿ. ಮಾಡಲ್ 2016 ಐತಿ. ಸಿಂಗಲ್ ಓನರ್ ಯೂಸ್ ಮಾಡ್ಯಾರ. ಏನು ತೊಗೊಳೋರು ನೀವು ಸೆಕೆಂಡ್ ಓನರ. ಗೆಳೆಯರೆ, ಗಾಡಿ ಗುಡ್ ಕಂಡೀಷನ್ ಐತಿ. ಪೇಪರ್ಸ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಒಂದಷ್ಟು ಮಟ್ಟಿಗೆ ಟೈರ್ ಕಂಡೀಷನ್ ಅದಾವ. ಮತ್ತು ಈ ಟ್ಯಾಕ್ಟ್ರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. 50 HP new Holland ಯಾರೇ ನಿಮ್ಮ ಗೆಳೆಯರು ತೊಗೊಳೋರಿದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು 50 HP new ಹಾಲೆಂಡ್ದ ಫೈನಲ್ ರೇಟ 3,40,000 ಹೇಳ್ಯಾರ. 2016 ಮಾಡಲ್ ಐತಿ. ಇದು ಕೂಡ ಇಷ್ಟ ಆಗಿರ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಒಂದು ಸ್ವರಾಜ್ 735 FE tractor ಹಾಕೀನಿ. ಇದ್ರ ಮಾಡಲ್ಲ 2007 ಐತಿ. ಮತ್ತು ಆಯಿಲ್ ಬ್ರೇಕ್ ಬರ್ತೈತಿ. ರನ್ನಿಂಗ ಕಂಡೀಷನ್ ಮ್ಯಾಗ ಐತಿ. ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. Engine with gear box condition ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. TS passing ಐತಿ. ಕರ್ನಾಟಕದಾಗ ಯಾರು ತೊಗೊಳಾರ್ದ್ರ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಇದ್ರದ್ದು ಫೈನಲ್ ರೇಟ 88,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೇವೆ. ಸ್ವರಾಜ್ ಟ್ಯಾಕ್ಟ್ರ ಖರೀದಿ ಮಾಡ್ಕೊಳ್ಳೋರಿದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಅಣ್ಣ, ಒಂದು 5045D John Deere tractor ಹಾಕೀನಿ. 2017 ಮಾಡಲ್ ಐತಿ. ಆಮೇಲೆ ಇದು ಯಾವ ಪಾಸಿಂಗ್ ಐತಪ್ಪ ಅಂದ್ರೆ TS passing ಐತಿ, ತೆಲಂಗಾಣ. ಮತ್ತು ನಿಮಗಿದು ಟ್ಯಾಕ್ಟ್ರ್ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರುಗಳ, ಟೇಲರ, JCB, ಹಾರ್ವೆಸ್ಟರ, ರೆಂಟಿ, ರೋಟರ, ಮತ್ತು ಟ್ಯಾಕ್ಟರ್ ಹುಡ್ಡ, ಬಂಪರ, ವೇಟ ಇಂಥ ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಜಾಯಿಂಟ್ ಟ್ಯಾಕ್ಟರ್ದ ರೇಟ 3,50,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ, ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ. ಇಂಜಿನ ವಿತ್ ಗೇರ್ ಬಾಕ್ಸ್ ಒಳ್ಳೇದೈತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತಗೊಳ್ರಿ, ಒಳ್ಳೇದಾಕೈತಿ. ಅಣ್ಣ, ಒಂದು ಸ್ವರಾಜ್ 843 XM, ಇದು ಕೂಡ ಯೂಸ್ ಮಾಡಿದ ಟ್ಯಾಕ್ಟರ್ ಹಾಕೀನಿ. TS passing ಐತಿ, 2010 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ. ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. ಮತ್ತು ನಿಮ್ಗೆ ಡೌಟ್ ಇತ್ತಂದ್ರೆ ಟ್ಯಾಕ್ಟರ್ದಾಗ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟರ್ಗಳ ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು, ವಿಡಿಯೋ ಮಾಡಿ ಹಾಕ್ತೀವಿ. ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಸ್ವರಾಜ್ ಟ್ಯಾಕ್ಟರ್ದ ರೇಟ 1,45,000 ಹೇಳ್ಯಾರ, ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಅಣ್ಣ, ಮಹೇಂದ್ರ 275 DI TU XP plus second hand Bhoomiputra tractor ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ. Single owner, all papers clear. ಆಮೇಲೆ ನಿಮ್ಗೆ ಗಾಡಿ ನಂಬರ್ ಏನೈತಪ್ಪ ಅಂದ್ರೆ K 36 TE 6168 ಗಾಡಿ ನಂಬರ್ ಐತಿ. ಟೈರ್ ಕೂಡ ಕೇಸಿಂಗ್ ಕಂಡೀಷನ್ ಅದಾವ. ಮತ್ತು ಇದು ಮಹೇಂದ್ರ ಟ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೈನಲ್ ರೇಟ್ 4,25,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಮಹೇಂದ್ರ ಕಂಪ್ನಿ ಒಳಗೆ ಟ್ಯಾಕ್ಟ್ರ್ ತೊಗೋಬೋದು. ಅಣ್ಣ, ಒಂದು ಐಸರ್ 650 ಟ್ಯಾಕ್ಟ್ರ್ ಹಾಕೀನಿ, ಸೆಕೆಂಡ್ ಹ್ಯಾಂಡ. ಮಾಡಲ್ 2021 ಐತಿ. ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ. Power steering, oil brake, oil clutch ಬರ್ತೈತಿ. ಇನ್ನೂ ಇದಕ್ಕೆ ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ಮತ್ತು ಈ ಥರದ ರೇಟ 4 ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ನಿಮ್ಗೆ ಐಸರ್ ಟ್ಯಾಕ್ಟ್ರ್ ಇಷ್ಟ ಆಗಿರೋ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ವಿಡಿಯೋ ಶೇರ್ ಮಾಡಿರಿ. ಗೆಳೆಯರು, ಈ ವಿಡಿಯೋದಾಗ ಎರಡು ಎಲೆಂಟ್ ಹಾಕೀನಿ, ಎರಡು ಸ್ವರಾಜ್ ಇದಾವ, ಒಂದು ನ್ಯೂ ಹಾಲೆಂಡ್ ಐತಿ, ಒಂದು ಮಹೀಂದ್ರ ಐತಿ, ಒಂದು ಐಸರ್ ಐತಿ. ಎಲ್ಲ ಟ್ಯಾಕ್ಟರ್ದ ಮಾಡಲ, ರೇಟ, ಲೊಕೇಶನ, ಅವು ಯಾವ ಪಾಸಿಂಗ್ ಅದಾವ, ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅಷ್ಟು ಮೀರಿ ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಆಮೇಲೆ ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜಾಗ ನೋಡ್ತಾ ಇದ್ರಿ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರೇ ವಿಡಿಯೋ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಈ ಟ್ಯಾಕ್ಟರ್ಗಳ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.